ಮೇಲ್ವರ್ಗದವರ ಕಪಿಮುಷ್ಟಿಯಲ್ಲಿ ಕುಣಿಕೇನಹಳ್ಳಿ ಗ್ರಾಮ ಕುಣಿಕೇನಹಳ್ಳಿ ಜಗದೀಶ್ ಆರೋಪ. ತುರುವೇಕೆರೆ ತಾಲೂಕಿನ ಕುಣಿಕೇನಹಳ್ಳಿ ಗ್ರಾಮದಲ್ಲಿ 3 ತಿಂಗಳ ಹಿಂದೆ ಕುಣಿಕೇನಹಳ್ಳಿ ಗ್ರಾಮದಲ್ಲಿರುವ ಕೆಂಪಮ್ಮ ದೇವಿ ಜಾತ್ರಾ ಮಹೋತ್ಸವ ವಿಷಯವಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಧ್ಯಪ್ರವೇಶಿಸಿ ಗ್ರಾಮಸ್ಥರುಗಳ ನಡುವೆ ಶಾಂತಿ ಸಭೆಯನ್ನ ಕೂಡ ಮಾಡಲಾಗಿತ್ತು ಎಂದು ತಾಲೂಕು ಛಲವಾದಿ ಮಹಾಸಭಾದ ಕಾರ್ಯದರ್ಶಿ ಕುಣಿಕೇನಹಳ್ಳಿ ಜಗದೀಶ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅಂದಿನ ಜಾತ್ರೆಯ ಶಾಂತಿ ಸಭೆಯ ನಿರ್ಣಯದಂತೆ ಕಳೆದ 15 ದಿನಗಳ ಹಿಂದೆ ಜಾತ್ರಾ ಮಹೋತ್ಸವವನ್ನು ನಡೆಸಲು ತಾಲೂಕು ಆಡಳಿತದ ವತಿಯಿಂದ ಕಂದಾಯ ತನಿಖಾಧಿಕಾರಿ ಶಿವಕುಮಾರ ಸ್ವಾಮಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಗ್ರಾಮದ ಕೆಲ ಮುಖಂಡರುಗಳ ಒಳಗೊಂಡಂತೆ ಒಂದು ಕಮಿಟಿಯನ್ನ ಸಹ ರಚನೆ ಮಾಡಿದ್ದು, ಜಾತ್ರಾ ಮಹೋತ್ಸವ ನಡೆಸಲು ದಿನಾಂಕವನ್ನ ಸಹ ನಿಗದಿ ಮಾಡಲಾಗಿತ್ತು. ಆದರೆ ಗ್ರಾಮಸ್ಥನಾದ ಮೇಲ್ವರ್ಗದ ಕೆಎಂ ಕೃಷ್ಣಸ್ವಾಮಿ ಎಂಬ ವ್ಯಕ್ತಿ ಕಮಿಟಿಯಲ್ಲಿದ್ದಂತಹ ಸದಸ್ಯರುಗಳಿಗೆ ತಾಲೂಕು ಆಡಳಿತದಿಂದ ಜಾತ್ರಾ ಮಹೋತ್ಸವ ನಡೆಸುವ ತೀರ್ಮಾನವನ್ನ ಮಾಡಿದೆ. ಹಾಗಾಗಿ ನೀವ್ಯಾರು ಭಾಗವಹಿಸಬಾರದು, ಅವರೇ ಮಾಡಿಕೊಳ್ಳಲಿ ಎಂದು ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ದು, ಕೆಎಂ ಕೃಷ್ಣಸ್ವಾಮಿ ಎಂಬ ವ್ಯಕ್ತಿಯಿಂದ ಜಾತ್ರಾ ಮಹೋತ್ಸವವು ನಿಂತು ಹೋಗಿದ್ದು, ತಾಲೂಕು ಆಡಳಿತದ ಕಮಿಟಿಯಿಂದ ತೀರ್ಮಾನವನ್ನ ಕಡೆಗಣಿಸಿದ್ದಾರೆ. ನಾವುಗಳು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಅಸ್ಪೃಶ್ಯತೆ ಆಚರಣೆಗೆ ಮುಖ್ಯ ಕಾರಣಕರ್ತರಾಗಿರುತ್ತಿರುವ ಕೆಎಂ ಕೃಷ್ಣಸ್ವಾಮಿ ವಿರುದ್ಧ ದಂಡಿನ ಶಿವರ ಪೊಲೀಸ್ ಠಾಣೆಗೆ ದೂರನ್ನ ಸಹ ದಾಖಲು ಮಾಡಿದ್ದು, ಪೊಲೀಸರು ತಿಪ್ಪೆ ಸಾರಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದು ದೂರಿದರು. ಇದರಿಂದಾಗಿ ಜಾತ್ರಾ ಮಹೋತ್ಸವ ಹೇಗೆ ನಡೆಯುತ್ತದೆ ಎಂಬ ಗೊಂದಲದೊಂದಿಗೆ ಪರಿಶಿಷ್ಟ ಜಾತಿಯ ಛಲವಾದಿ ಮಹಾಸಭಾದ ನಾವುಗಳು ತಾಲೂಕಿನ ದಂಡಾಧಿಕಾರಿಯವರಿಗೆ ಕುಣಿಕೇನಹಳ್ಳಿ ಗ್ರಾಮದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನ ಸರ್ಕಾರದ ವಶಕ್ಕೆ ಪಡೆದು ಸರ್ಕಾರದ ನಿಯಮಾನುಸಾರ ಜಾತ್ರಾ ಮಹೋತ್ಸವವನ್ನು ನಡೆಸಿದರೆ ಮಾತ್ರ ಜಾತ್ರಾ ಮಹೋತ್ಸವವನ್ನು ನಡೆಸಲು ಸಾಧ್ಯ ಎಂಬ ಮನವಿಯನ್ನ ನೀಡಿದ್ದು, ಇದಕ್ಕೆ ಸ್ಪಂದಿಸದಿದ್ದರೆ ನಮ್ಮ ಗ್ರಾಮದ ಕುಣಿಕೇನಹಳ್ಳಿ ಗ್ರಾಮದಿಂದ ಬರುವ ಗುರುವಾರದಂದು ತುರುವೇಕೆರೆಯ ತಾಲೂಕು ಆಡಳಿತದಿಂದ ಕಚೇರಿಯವರೆಗೆ ದಲಿತ ಪರ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳೊಂದಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ತಾಲೂಕು ಕಚೇರಿಗೆ ಮುತ್ತಿಗೆಯನ್ನ ಹಾಕಲಾಗುವುದು. ಇದರ ಜೊತೆಗೆ ಅಸ್ಪೃಶ್ಯತೆ ಆಚರಣೆ ಮಾಡುತ್ತಿರುವ ಕೆಲ ಮೇಲ್ವರ್ಗದ ವ್ಯಕ್ತಿಗಳ ಮೇಲೆ ಜಾತಿ ನಿಂದನೆಯ ದೂರು ದಾಖಲು ಮಾಡದಿದ್ದರೆ ಇನ್ನೆರಡು ದಿನದಲ್ಲಿ ದಂಡಿನ ಶಿವರ ಪೊಲೀಸ್ ಠಾಣೆ ಮುಂದೆ ಧರಣಿಯನ್ನ ಕೂರಬೇಕಾಗುತ್ತದೆ ಎಂದು ಹೇಳಿ ಈ ಕೂಡಲೇ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕು ಆಡಳಿತ, ತುರುವೇಕೆರೆ ತಾಲೂಕು ಪೊಲೀಸ್ ಇಲಾಖೆ ಕೂಡ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಆಗ್ರಹವನ್ನ ಪಡಿಸಿದರು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಅಧ್ಯಕ್ಷ ಡೊಂಕಿಹಳ್ಳಿ ರಾಮಣ್ಣ, ಸೋಮಶೇಖರಯ್ಯ, ಮಹದೇವಯ್ಯ, ಪ್ರಸನ್ನ, ನೀರಗುಂದ ಮಹೇಶ್, ಮಾಸ್ಟರ್ ಕಲ್ಲುಬೋರನಹಳ್ಳಿ ತಿಮ್ಮಣ್ಣ, ಲೋಕೇಶ್ ರಾಜು, ಸಾಸಲು ಕೃಷ್ಣಮೂರ್ತಿ, ಉಲ್ಲೇಕೆರೆ ಕೃಷ್ಣಮೂರ್ತಿ, ದೇವರಾಜು ಅಪ್ಸಂದ್ರ, ಲೋಕೇಶ್ ಅಜ್ಜನಹಳ್ಳಿ, ದಾಸಪ್ಪ, ಶಂಕರಯ್ಯ, ಮೂಡ್ಲಯ್ಯ, ಬಸವರಾಜು, ತಿಮ್ಮರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜಾತ್ರೆ ಕಮಿಟಿ ಮಾಡೋದಕ್ಕೆ ಒಪ್ಕೊಂತಾರೆ, ಅದು ಒಲ್ಲದ ಮನಸ್ಸಿಂದ ಒಪ್ಕೊಂತಾರೆ. ಅದೇ ರೀತಿ ಇದು ಕಸ್ಬಾ ಹೋಬಳಿ ರಾಜಸ್ವ ನಿರೀಕ್ಷಕರು ಅಂದರೆ RI ಆದ ಶ್ರೀ AB Shivakumar ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ 22 ಜನದ ಒಂದು ಸಮಿತಿನ ರಚನೆ ಮಾಡ್ತಾರೆ. ಅದರಲ್ಲಿ ನಮ್ಮ ದಲಿತ ಸಮುದಾಯದ 6 ಜನಕ್ಕೂ ಕೂಡ ಅವಕಾಶ ಕೊಡ್ತಾರೆ. ಈ ಅವಕಾಶ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಒಬ್ಬ ವ್ಯಕ್ತಿ, ಸವರ್ಣೀಯ ವ್ಯಕ್ತಿ ಏನು ಮಾಡಿರ್ತಾನೆ, ತಾತ್ಕಾಲಿಕವಾಗಿ ಈ ಅದೇನೋ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರಲ್ಲ, ಹಾಗೆ ಈ ಸಮಿತಿ ರಚನೆ ಮಾಡೋದಕ್ಕೆ ಅವನು ಅಲ್ಲಿ ಇರೋ ಸವರ್ಣೀಯರನ್ನ ಪ್ರೇರೇಪಿಸ್ತಾನೆ. ಪ್ರೇರೇಪಿಸಿದ ಮೇಲೆ ಸದ್ಯಕ್ಕೆ ಇದೊಂದು ಮುಕ್ತಾಯ ಆಗೋಗ್ಬಿಡ್ಲಿ, ಮುಂದೆ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಅದಾಗುತ್ತೆ. ಆದರೆ ಮುಂದುವರೆದ ಭಾಗದಂತೆ ಜಾತ್ರೆಯನ್ನು ಮಾಡೋದಕ್ಕೆ ಈ ಒಂದು ಏನು ಅಧ್ಯಕ್ಷರು ಆದಂಥ ರಾಜಸ್ವ ನಿರೀಕ್ಷಕರು 2-3 ನೋಟಿಸ್ ಕೊಡ್ತಾರೆ. 2-3 ನೋಟಿಸ್ಗೂ ಕೂಡ ಆ ಒಂದು ಕಮಿಟಿ ಮೆಂಬರ್ಗಳು, ಸವರ್ಣೀಯ ಕಮಿಟಿ ಮೆಂಬರ್ಗಳು ಆ ಒಂದು ಸಭೆಗೆ ಸತತವಾಗಿ ಗೈರು ಹಾಜರಾಗ್ತಾರೆ. ಏನು ಈ ನಾನು ಆರೋಪ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ KM Krishnaswamy ಅಂತ ಕುಣಿಕೇನಹಳ್ಳಿ ವ್ಯಕ್ತಿ, ಆತನ ಮನೆಗೆ ದೇವ್ರು ಕರ್ಕೊಂಡು ಹೋಗೋಕ್ಕೋಸ್ಕರ ಈ ಒಂದು ಕಮಿಟಿನ ಮಾಡಿಸ್ತಾನೆ. ಆಮೇಲೆ ಆತನ ಮನೆಗೆ ದೇವ್ರು ಕರ್ಕೊಂಡು ಹೋಗಲ್ಲ ಅನ್ನೋ ವಿಷಯ ಗೊತ್ತಾಗಿ ಎಲ್ಲ ಸವರ್ಣೀಯರನ್ನೂ ಎತ್ತುಕಟ್ಟಿ, ಅದರ ಜೊತೆಗೆ ನಮ್ಮ ಸಮುದಾಯದವ್ರನ್ನೂ ಕೂಡ ನಮ್ಮ ಸಮುದಾಯದವ್ರನ್ನೂ ಎದುರಿಗೆ ಎತ್ತುಕಟ್ಟಿ ಈಗ 20ನೇ ತಾರೀಕಿನಿಂದ ಜಾತ್ರೆ ಆಗಬೇಕಾಗಿತ್ತು. ಹೋದ ವಾರ 14ನೇ ತಾರೀಕಿಂದ ದೇವರು ಮಡ್ಲಕ್ಕಿಗೆ ಹೋಗ್ಬೇಕಾಗಿತ್ತು. ಅದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಸೋಕ್ಕೆ ಕಾರಣಕರ್ತ ಆಗಿದ್ದಾನೆ. ಆ ವ್ಯಕ್ತಿ ವಿರುದ್ಧ ಮತ್ತು ಆತನ ಸಹಚರರ ವಿರುದ್ಧ 23 ಜನಗಳ ವಿರುದ್ಧ ನಾವು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಅವ್ರು ಕಂಪ್ಲೇಂಟ್ ಕೊಟ್ಟರು ಕೂಡ ವೈಯಕ್ತಿಕವಾಗಿ ನಮಗೆ ಈಗ ಅಲ್ಲಿ ಭಯದ ವಾತಾವರಣ ಆಗಿದೆ. ಈ ಒಂದು ಘಟನೆ ಎಲ್ಲ ನಡಿಬೇಕಾದ್ರೆ ಕುಣಿಕೇನಹಳ್ಳಿಯ ಒಂದು 5 ಜನ ಕಾರಣಕರ್ತರಾಗಿದ್ದು, ನಾನು, ಪ್ರಸನ್ನ ಕುಮಾರು, ಲೋಕೇಶು, ಶಂಕರಯ್ಯ ಮತ್ತು ಮೂಡ್ಲಪ್ಪ ಅಂತ ಈಗ ಒಂದು 4-5 ಜನ ನಾವು ಕಾರಣಕರ್ತರಾಗಿದ್ದು. ಈಗ ಏನಾಗಿದೆ, ಆ ಊರಿನಲ್ಲಿ ಜಾತ್ರೆಯೂ ನಿಂತೋಗಿದೆ, ಜೊತೆಗೆ ತಾಲೂಕು ಆಡಳಿತದ ಪ್ರಯತ್ನವೂ ವಿಫಲ ಆಗಿದೆ, ತಹಶೀಲ್ದಾರರವರ ಪ್ರಯತ್ನವೂ ವಿಫಲ ಆಗಿದೆ, ಆಮೇಲೆ ತಹಶೀಲ್ದಾರರ ಆದೇಶನೂ ಕೂಡ ಕಡೆಗಣಿಸಿದ್ದಾರೆ. ಇವೆಲ್ಲವನ್ನೂ ಉದ್ದಟತನದಿಂದ ಮೆರೆದು ಕುಣಿಕೇನಹಳ್ಳಿನ ಒಂದು ರಿಪಬ್ಲಿಕ್ ಆಫ್ ಕುಣಿಕೇನಹಳ್ಳಿ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಕುಣಿಕೇನಹಳ್ಳಿನ ಒಕ್ಕಲಿಗರ ಒಂದು ಕಪಿ ಮುಟ್ಟಿಲಿ ಹಿಡ್ಕೊಂಡಿದ್ದಾರೆ. ಅಲ್ಲಿಗೆ ಯಾವುದೇ ರೀತಿಯಾದ ಸಾಂವಿಧಾನಿಕವಾದ ವ್ಯವಸ್ಥೆ ಇಲ್ದಂಗೆ ಮಾಡಿದ್ದಾರೆ. ದಲಿತರಿಗೆ ರಕ್ಷಣೆಯೇ ಇಲ್ಲ. ಮುಖ್ಯವಾಗಿ ನಮ್ಮ 5 ಜನಕ್ಕಂತೂ ಅಲ್ಲಿ ರಕ್ಷಣೆ ಇಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಇವರೇ ಅನ್ನೋ ರೀತಿಲಿ ನಮಗೆ ಭಯದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಮೊದಲನೇದಾಗಿ ಪೊಲೀಸ್ ಇಲಾಖೆಯವರು ಇದನ್ನು ಅಟ್ರಾಸಿಟಿ ಕಂಪ್ಲೇಂಟ್ ತೊಗೊತಾ ಇಲ್ಲ. ಈ ಒಂದು ವಿರುದ್ಧ ನಾವೀಗ ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟರು ಕೂಡ ತಿಪ್ಪೆ ಸಾರಿಸೋ ಕೆಲಸನ ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಸಬ್ ಇನ್ಸ್ಪೆಕ್ಟ್ರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರುಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ತಗೊಂತೀವಿ. ನೆಕ್ಸ್ಟ್ ಇನ್ನೊಂದು ಏನು ಅಂತಂದರೆ, ಈ ವಿಚಾರ ಶುರುವಾಗಿರೋದೇ ಆ ಕೆಂಪಮ್ಮ ದೇವಿ ದೇವಸ್ಥಾನದ ವಿಚಾರವಾಗಿ. ಈಗ ಏನಾಗಿದೆ, ಆ ಊರಿನಲ್ಲಿ ಜಾತ್ರೆಯೂ ನಿಂತೋಗಿದೆ, ಜೊತೆಗೆ ತಾಲೂಕು ಆಡಳಿತದ ಪ್ರಯತ್ನವೂ ವಿಫಲ ಆಗಿದೆ, ತಹಶೀಲ್ದಾರರವರ ಪ್ರಯತ್ನವೂ ವಿಫಲ ಆಗಿದೆ, ಆಮೇಲೆ ತಹಶೀಲ್ದಾರರ ಆದೇಶನೂ ಕೂಡ ಕಡೆಗಣಿಸಿದ್ದಾರೆ. ಇವೆಲ್ಲವನ್ನೂ ಉದ್ದಟತನದಿಂದ ಮೆರೆದು ಕುಣಿಕೇನಹಳ್ಳಿನ ಒಂದು ರಿಪಬ್ಲಿಕ್ ಆಫ್ ಕುಣಿಕೇನಹಳ್ಳಿ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಕುಣಿಕೆ.